ಶರಣಕುಮಾರ್ ಅಂತ ಗದಗನಿಂದ ಕರೆ ಮಾಡ್ತಿದ್ದಾರೆ. ಶರಣಕುಮಾರ್ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್ ನಮಸ್ತೆ ಸರ್.
ಮಾತಾಡಿ.
ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಸರ್ ಸರ್ ಈಗ ಈಗಾಗಲೇ ಒಂದು ಮಗುವಾಗಿದೆ, ಸಿಕ್ಸ್ ಇಯರ್ಸ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಮಗುಗೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಆದರೆ ಈಗ ನಮ್ಮದು ಸ್ಪರ್ಮ್ಸ್ ಕೌಂಟಿಂಗು ಮತ್ತು ಆಮೇಲೆ ಅವ್ರದ್ದು ಓ ಎಮ್ ಎಲ್ಲ ಪರೀಕ್ಷೆ ಮಾಡಿಸಿದ್ದೀವಿ ಸರ್.
ಹಾಂ ಹಾಂ
ನಮ್ಮದು ಸ್ಪರ್ಮ್ಸು ಫಿಫ್ಟಿ ಲ್ಯಾಕ್ಸ್ ಇದೆ sir.
Fifty lakhs fifty million
ಹಾಂ ಹಾಂ fifty million sir, fifty million.
million ಹಾಂ ಹಾಂ
ಅದೇ ಓ ಎಮ್ ಸರ್, ಅದು ಏನೋ ಚಿಕ್ಕದಿದೆ, ಸ್ವಲ್ಪ ಅದು ಡೆವಲಪ್ಮೆಂಟ್ ಆಗಬೇಕು ಅಂತ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ ಏನು ನಿಮ್ಮಿಂದ ಒಂದು ಸ್ವಲ್ಪ ಏನೋ ಬೇಕಾಯ್ತು ಸರ್.
ಅದೇ ಆ ಪ್ರಯತ್ನ ಕಂಟಿನ್ಯೂ ಮಾಡಿ. ಈಗ ಎಷ್ಟು ತಿಂಗಳಿಂದ ಅವ್ರಿಗೆ ಮೊಟ್ಟೆಗಳು ಬರೋದಕ್ಕೆ ಮಾತ್ರೆಗಳನ್ನು ಕೊಡ್ತಾ ಇದ್ದಾರೆ?
ಹಾಂ, ಇದು ಯಾಣೆ ಒಂದು ಸಿಕ್ಸ್ ಟೂ ಮಂತ್ಸ್ ಆಯ್ತು ಸರ್ ಈಗ.
ಟೂ ಮಂತ್ಸ್, ಮೂರಿಂದ ಆರು ತಿಂಗಳು ಪ್ರಯತ್ನ ಪಡಿ.
ಹಾಂ ಸರ್.
ಸಾಮಾನ್ಯವಾಗಿ ಈ ಏನೇ ಒಂದು ಫರ್ಟಿಲಿಟಿ ಟ್ರೀಟ್ಮೆಂಟ್ ಏನೇ ಕೊಟ್ಟರು ಕನಿಷ್ಠ ಮೂರಿಂದ ಆರು ತಿಂಗಳು ಕೊಡಬೇಕಾಗತ್ತೆ.
ಹಾಂ ಸರ್.
ಒಂದು ಎರಡು ತಿಂಗಳಿಗೇನೆ ಸಫಲತೆ ಬರೋ ಸಾಧ್ಯತೆ ಕಡಿಮೆ ಇರ್ತದೆ.
ಹಾಂ ಸರ್. ಹಾಂ ಸರ್.
ಮೂರಿಂದ ಆರು ಬಾರಿ ಪ್ರಯತ್ನ ಪಡಿ, ಆಗ್ತದೆ.
ಹಾಂ ಸರ್.
ಹಾಗೂ ಆಗದೆ ಇದ್ದರೆ ಕೃತಕ ಗರ್ಭಧಾರಣೆ ಮಾಡಿಸ್ಬಿಡುವಂತೆ.
ಶರಣಕುಮಾರ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.